ಎಸ್, ಇಂದಿನಿಂದ ಎಣ್ಣೆ ಹೊಡೆಯೋರಿಗೆ ತಲೆ ತಿರುಗೋದು ಗ್ಯಾರಂಟಿ. ಎಣ್ಣೆ ಬಾಟಲ್ ಬೆಲೆ ಕೇಳಿದ್ರೆ ಕಿಕ್ ಎಲ್ಲ ಇಳಿಯೋದು ಫಿಕ್ಸ್. ಎಣ್ಣೆ ಹೊಡೆಯೋರಿಗೆ ಗ್ಯಾರಂಟಿ ಸರ್ಕಾರ ಮತ್ತೆ ಒಂದು ಬಿಗ್ ಶಾಕ್ ಅನ್ನು ನೀಡಿದೆ. ಮದ್ಯ ಪ್ರಿಯರಿಗೆ ಮೂರನೇ ಬಾರಿ ದರ ಏರಿಕೆ ಶಾಕ್ ಕೊಟ್ಟ ಸರ್ಕಾರ. ಮೂರನೇ ಬಾರಿ ದರ ಹೆಚ್ಚಳ ಮಾಡೋದಕ್ಕೆ ಅಬಕಾರಿ ಇಲಾಖೆ ನಿರ್ಧಾರ ಮಾಡ್ಕೊಂಡಿದೆ. ರಾಜ್ಯದಲ್ಲಿ ಇಂದಿನಿಂದಲೇ ಮದ್ಯದ ನೂತನ ದರ ಜಾರಿಯಾಗುವಂತ ಎಲ್ಲಾ ಸಾಧ್ಯತೆಗಳಿದೆ. ಇಂದಿನಿಂದಲೇ ಎಲ್ಲಾ ರೀತಿಯ I M ಎಲ್ಗಳ ರೇಟ್ ಹೈಕ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಎಲ್ಲಾ ರೀತಿಯ I M ಎಲ್ಗಳ ದರ ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ಏರಿಕೆ ಆಗತ್ತಂತೆ. ಬ್ರ್ಯಾಂಡಿ, ವಿಸ್ಕಿ, ಜಿನ್, ರಮ್ ಬೆಲೆ ಹೆಚ್ಚಳ ಮಾಡಿದ ಸರ್ಕಾರ ಒಂದು ಕ್ವಾರ್ಟರ್ ಮೇಲೆ ಹತ್ತರಿಂದ ಇಪ್ಪತ್ತೈದು ರೂಪಾಯಿ ದರ ಏರಿಕೆ ಆಗಿದೆ. ಒಂದು ಫುಲ್ ಬಾಟಲ್ ಮೇಲೆ ಐವತ್ತರಿಂದ ನೂರು ರೂಪಾಯಿವರೆಗೆ ಏರಿಕೆ ಕಂಡಿರ್ತಕ್ಕಂಥದ್ದು. ಬಾರ್ ಹಾಗೂ ರೆಸ್ಟೋರೆಂಟ್ನಲ್ಲಿ ಹತ್ತರಿಂದ ಹದಿನೈದು ರೂಪಾಯಿ ಮತ್ತೆ ಹೆಚ್ಚುವರಿ ಕೊಡಬೇಕು. ರಾಜ್ಯ ಸರ್ಕಾರದ ವಿರುದ್ಧ ಈಗ ಮದ್ಯಪ್ರಿಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಲವತ್ತು ಸಾವಿರ ಕೋಟಿ ಹಣ ಸಂಗ್ರಹಿಸೋದಕ್ಕೆ ದರ ಏರಿಸಿದ ರಾಜ್ಯ ಸರ್ಕಾರ. ಅಂದ್ರೆ ನಲವತ್ತು ಸಾವಿರ ಕೋಟಿ ಹಣವನ್ನ ಸಂಗ್ರಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ದರವನ್ನ ರಾಜ್ಯ ಸರ್ಕಾರ ಏರಿಸಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮದ್ಯಪ್ರಿಯರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈಗಲೇ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ, ಇನ್ನೂ ರೇಟ್ ಜಾಸ್ತಿ ಮಾಡಿದಾರಲ್ಲ ಅನ್ನೋದು ಮದ್ಯಪ್ರಿಯರ ಒಂದು ಆಕ್ರೋಶ. ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಹತ್ತರಿಂದ ಹದಿನೈದು ರೂಪಾಯಿ ಮತ್ತೆ ಹೆಚ್ಚುವರಿಯಾಗಿ ನಾವು ಕೊಡಬೇಕಾಗತ್ತೆ. ಒಂದು ಫುಲ್ ಬಾಟಲ್ ಮೇಲೆ ಐವತ್ತರಿಂದ ನೂರು ರೂಪಾಯಿವರೆಗೆ ಏರಿಕೆ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದು ಕ್ವಾರ್ಟರ್ ಮೇಲೆ ಹತ್ತರಿಂದ ಇಪ್ಪತ್ತೈದು ರೂಪಾಯಿ ದರ ಏರಿಕೆ ಆಗಿದೆ.